ನಮಸ್ತೆ, ಅಸ್ತ್ರ ಗೋಲ್ಡ್ ಅಂಡ್ ಡೈಮಂಡ್ ಜ್ಯುವೆಲ್ಲರಿದ್ದು ಸೀಸನ್ 2 ಸ್ಕೀಮ್ಗೆ ಜಾಯ್ನ್ ಆಗಲಿಕ್ಕೆ ನಿಮಗೆ ಈ ರೀತಿಯ ಒಂದು ಲಿಂಕ್ ಬೇಕಾಗತ್ತೆ, ವೆಬ್ಸೈಟ್ ಲಿಂಕ್ ಬೇಕಾಗತ್ತೆ. ಸೊ ಈ ಲಿಂಕನ್ನು ನಿಮಗೆ ಅಸ್ತ್ರ ಗೋಲ್ಡ್ ಅಂಡ್ ಡೈಮಂಡಿದ್ದು ವಿಷಯ ಯಾರು ಹೇಳಿದ್ದಾರೆ ಅವರಿಂದ ಕೇಳಿ ತಿಳ್ಕೊಳ್ಬೇಕು, ಅಥವಾ ಅವ್ರ ಹತ್ರ ಕೇಳಿ ನೀವು ವಾಟ್ಸಪ್ ಮೂಲಕ ಅಥವಾ ಸೋಷಿಯಲ್ ಮೀಡ್ಯಾದ ಮೂಲಕ ಪಡ್ಕೊಳ್ಬೇಕು. ಅಥವಾ ನಿಮಗೆ ಸೋಷಿಯಲ್ ಮೀಡ್ಯಾದ ಮೂಲಕ ಈ ಒಂದು ಲಿಂಕ್ ನಿಮಗೆ ಈಗ ಸಿಕ್ಕಿದರೆ ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗಬೇಕಾಗ್ತದೆ. ಮೊದಲನೇದಾಗಿ ನೀವು ಜಾಯ್ನ್ ಆಗಬೇಕಾದ್ರೆ ಈ ಲಿಂಕನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆದ ನಂತರ ಇಲ್ಲಿ ನಿಮಗೆ ನಿಮ್ಮ ಹೆಸರನ್ನು ಮೊದಲು ಬರಿಬೇಕು, ನಂತರ ಮೊಬೈಲ್ ನಂಬರನ್ನು ಪೂರ್ತಿ ಬರಿಬೇಕು. ಈ ರೀತಿ ನೀವು ಮೊಬೈಲ್ ನಂಬರ್ ಬರೆದ ತಕ್ಷಣ ಈ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ನೀವು ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು OTP ಬರುತ್ತೆ. ಆ OTPಯನ್ನು ನೀವು ಇಲ್ಲಿ ಬರಿಬೇಕಾಗ್ತದೆ. OTP ಬರೆದ ತಕ್ಷಣ, OTP ಇಲ್ಲಿ ಬರೆದ ತಕ್ಷಣ ನೀವು ವೆರಿಫೈ OTP ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ 99 ರೂಪಾಯಿ ಪೇಮೆಂಟ್ ಮಾಡಲಿಕ್ಕೋಸ್ಕರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಗೂಗಲ್ ಪೇಯನ್ನು ಆಯ್ಕೆ ಮಾಡಬೇಕಾಗ್ತದೆ, ಅಥವಾ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯಾವುದಾದ್ರೂ ಮೂರು ಆಯ್ಕೆ ಇದೆ UPIಗೆ. ಆಯ್ಕೆ ಮಾಡಿ ಆದ ನಂತರ ಇಲ್ಲಿ ಎಷ್ಟು ಪೇಮೆಂಟ್ ಮಾಡಲಿಕ್ಕಿದೆ ಅನ್ನೋದನ್ನು ತೋರಿಸ್ತದೆ. 99 ರೂಪಾಯಿ ಪೇಮೆಂಟ್ ಮಾಡಲಿಕ್ಕಿರ್ತದೆ. ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಗೂಗಲ್ ಪೇ ಓಪನ್ ಆಗುತ್ತೆ. 99 ರೂಪಾಯಿ ಪಾವತಿ ಮಾಡಿ ಆದ ನಂತರ ನಿಮಗೆ ಈ ರೀತಿಯ ಒಂದು ಪೇಜ್ ನಿಮಗೆ ಸಿಗುತ್ತೆ. ಈ ಪೇಜಲ್ಲಿ ಕೆಳಗಡೆ ಒಂದು ಆಯ್ಕೆ ಇದೆ. ಈ ಆಯ್ಕೆಯನ್ನು ನಾವು ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಕೆಳಗಡೆ ಇರುವಂಥ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನೀವು ಉಳಿತಾಯ ಮಾಡಬೇಕಾದಂಥ 1,000 ರೂಪಾಯಿಯನ್ನು ಅಲ್ಲಿ ಪೇಮೆಂಟ್ ಮಾಡಬೇಕಾಗ್ತದೆ. ಅದರಲ್ಲಿ ನೀವು 1,000 ರೂಪಾಯಿ ಪೇಮೆಂಟ್ ಮಾಡುವ ಸಂದರ್ಭದಲ್ಲಿ 1,025 ರೂಪಾಯಿ, 25 ರೂಪಾಯಿ ಎಕ್ಸ್ಟ್ರಾ ಅದು ಪಾವತಿ ಮಾಡಲಿಕ್ಕಿರ್ತದೆ. ಅದು ಯಾಕೆ ಅಂತೇಳಿದರೆ ಈ ಒಂದು ಪ್ಲ್ಯಾಟ್ಫಾರ್ಮ್ ಚಾರ್ಜ್, ನೀವು ನೇರವಾಗಿ ಏನು ಪಾವತಿ ಮಾಡ್ತೀರಾ ಈ ವ್ಯವಸ್ಥೆಗೆ ನೀವು 25 ರೂಪಾಯಿ ಹೆಚ್ಚು ಪೇಮೆಂಟ್ ಮಾಡಲಿಕ್ಕಿರ್ತದೆ. ಆ 1,025ನ್ನು ಪೇಮೆಂಟ್ ಮಾಡಿದ ತಕ್ಷಣ ನಿಮಗೆ ಈ ಜಾಗದಲ್ಲಿ ನಿಮಗೊಂದು ಕಾರ್ಡ್ ಕಾಣುತ್ತೆ. ಅದರಲ್ಲಿ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಇರುತ್ತೆ ಮತ್ತು ನಿಮ್ಮ ಕಾರ್ಡ್ ನಂಬರ್ ಕೂಡ ಇರುತ್ತೆ.